ತಾನ ಒಳಗ ಒಮ್ಮೆ ಸೋಂಗ ಮಾಡತಾನ. ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬ್ಯಾಡ ಗುರು ಚರಣ. ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬೇಡ ಗುರು ಚರಣ.
ಗುರು ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ.
ಗುರು ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬೇಡ ಗುರು ಚರಣ. ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬೇಡ ಗುರು ಚರಣ. ಮಾನವಾಗಿ ಜನ್ಮ ತೊಟ್ಟಿ ಮಾನವಾಗಿ ಜನ್ಮ ತೊಟ್ಟಿ ಧರಿಗೈತು ಜನನ. ಹಬ್ಬ ಹುಣಿವಿ ನಿಮಿತ್ತ ಮಾಡಿ ಮನೆಯಾಗ ಊರನ. ಜಗ ಎಲ್ಲ ಹಬ್ಬ ಹುಣಿವೆ ನಿಮಿತ್ತ ಮಾಡಿ ಮನೆಯಾಗಟ್ಟರ ಹೂರಣ. ನೀ ಬಂದದೇನ ಕಾರಣ ನನ್ನ ಮುಂದ ಮಾಡಿ ಹೇಳವರ್ಣನ. ನೀ ಬಂದಿದ್ದೇನ ಕಾರಣ ನನ್ನ ಮುಂದ ಮಾಡಿ ಹೇಳುವರ್ಣನ. ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬ್ಯಾಡ ಗುರು ಚರಣ. ದ್ಯಾಸರಾಗ ನನಗಾಡೋ ಸದ್ಗುರು ನಾಥನ ಸೇವಕ.
ತಮ್ಮ ಬಿಡಬೇಡ ಗುರು ಚರಣ.
ಗಟ್ಟಿಯಾಗಿ ಹಿಡಿಯೋ ತಮ್ಮ, ಬಿಡಬೇಡ ಗುರು ಚರಣ.
ಮನಸ್ಸಿನೊಳಗ ಏನ ಮಾಡಿವಿ? ಮೊದಲ ಮನಸ್ಸಿನೊಳಗ ಏನ ಮಾಡಿವಿ ಹೇಳ
ಹೇಳ ನನಗ ಯೋಚನ.
ಅದರಿಂದ ಎಂದೆಂದು ನಿನಗ ಸಿಗುವುದಿಲ್ಲ ಮಾನ.
ಹುಡುಗ ಅದರಿಂದ ಎಂದೆಂದು ನಿನಗ ಸಿಗುವುದಿಲ್ಲ ಮಾನ.
ಹಗಲಿರುಳು ಮಾಡಪ್ಪ ಗುರು ಧ್ಯಾನ, ನಿನಗ ದೊರೆಯತಾದ ಜ್ಞಾನ.
ರಾತ್ರಿ ಹಗಲ ಮಾಡಪ್ಪ ಗುರು ಧ್ಯಾನ, ನಿನಗ ದೊರಿತದ ಜ್ಞಾನ.
ಗಚ್ಚಾಗಿ ಹಿಡಿಯೋ ತಮ್ಮ, ಬಿಡಬ್ಯಾಡ ಗುರು ಚರಣ.
ಗಚ್ಚಾಗಿ ಹಿಡಿಯೋ ತಮ್ಮ, ಬಿಡುಬೇಡ ಗುರು ಚರಣ.
ಬಿಡಬೇಡ ಗುರು
ಚರಣ.
ಎಡ ಬಿಡದೆ ಗುರುವಿನಲ್ಲಿ ದುಡಿಯ ಹುಡುಗ ಎಡ ಬಿಡದ ಗುರುವಿನಲ್ಲಿ ದುಡಿಯ ತೋರುತ್ತಾನ ಕರುಣ. ನಿನ್ನಲ್ಲಿ ಹಮ್ಮದಮ್ಮ ಅಹಂಕಾರ ಬಿಟ್ಟು ಪಾದಿಗೆ ಮಾಡೋ ಶರಣ.
ನಿನ್ನಲ್ಲಿ ಹಮ್ಮ ತಮ್ಮ ಅಹಂಕಾರ ಬಿಟ್ಟು
ಪಾದಿಗೆ ಮಾಡೋ ಶರಣ.
ನಿನ್ನ ಭಕ್ತಿ ಮಾಡಿಕೋರು ಹಣ್ಣ, ಕೊನೆಗೊಮ್ಮ ಭಕ್ತಿನ ಭೂಷಣ. ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬ್ಯಾಡ ಗುರು ಚರಣ. ಗಚ್ಚಾಗಿ ಹಿಡಿಯೋ
ತಮ್ಮ ಬಿಡಬೇಡ ಗುರು ಚರಣ.
ಮಾಡಿ ನೋಡತಾನ ಒಳಗೊಮ್ಮ ಸೋಂಗ ಮಾಡತಾನ, ಗುರುವಮ ಮಾಡಿ ನೋಡತಾನ ಒಳಗೊಮ್ಮ ಸೋಂಗ ಮಾಡತಾನ. ತಮ್ಮ ಬಿಡಬೇಡ ಗುರು ಚರಣ.
ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬೇಡ ಗುರು ಚರಣ.
ದೇವಗೌಡ ಗಮರ ಹೇಳ್ತಾನ. ಅಲ್ಲಿ ದೇವಗೌಡ ಗಮರ ಹೇಳ್ತಾನ,
ನನ್ನ ತಂದೆ ಮಾಮಣ್ಣ
ಅವರು ಸೋಲಾಪುರದಾಗ ಇರ್ತಾರವರು, ಇಬ್ಬರು ಹೋಗುನು ಅಲ್ಲಿ ತನ.
ಗೌಡ ಸೋಲಾಪುರದಾಗಿರ್ತಾರವರು, ಇಬ್ಬರು ಹೋಗುನು ಅಲಿತಾನ.
ಅವರಿಗೆ ಹೋಗಿ ಮಾಡೋನು ವಂದನ, ಹೋಗಂದ್ರ ಹತ್ತಿ ಬರ್ತೀನಿ ಬೆನ್ನ.
ಗುರುವಿಗೆ ಹೋಗಿ ಮಾಡುಣ್ರಿ ವಂದನ, ಹೋಗಂದ್ರ ಹತ್ತಿ ಬರ್ತೀನಿ ಬೆಲ್ಲ.
ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬ್ಯಾಡ ಗುರು ಚರಣ.
ದ್ಯಾಸರಾಗ್ಯಾಲನಗಾಡು ಸದ್ಗುರು ನಾಥನ ಸೇವಕ. ಬಿಡಬೇಡ ಗುರು ಚರಣ.
ಧಾರ್ಯಾಗ ಬಂದು ಮಾರಿ ಸಣ್ಣದು ಮಾಡಿ
ಏನಂತಾನ ಏನಂತಾನ?
ಅಲ್ಲಿ ಧಾರ್ಯಾಗ ಬಂದು ಮಾರಿ ಸಣ್ಣದ ಮಾಡಿ ಅಮರ ಬಿದ್ದು
ಅಳತಾನ.
ತಂದಿ ಬಲ್ಲಿ ಹೋದ್ರ ಬೈತಾನಂತ ತಗದನ ಇಂಥ ಕಲ್ಪನಾ.
ಅಮರಾಯ ತಂದಿ ಹತ್ತಿರ ಹೋದರ ಬೈತನಂತ ತಗದ ನಿಂತ ಕಲ್ಪನಾ.
ದೇವಪ್ಪ ಗೌಡ ಗಾಬರಿಯಾಗಿ ನಿಂತಾನ, ನಂದೆಂತ ಯಾಳೆ ಭಗವಾನ.
ದೇವಪ್ಪಗೌಡ ಗಾಬರಿಯಾಗಿ ನಿಂತಾನ, ನಂದೆಂತ ಯಾಳ ಭಗವಾನ.
ಗಚ್ಚಾಗಿ ಹಿಡಿಯೋ ತಮ್ಮ ಬಿಡಬ್ಯಾಡ ಗುರು ಚರಣ.
ಗಾಚಾಗಿ ಹಿಡಿಯೋ ತಮ್ಮ ಬಿಡಬೇಡ ಗುರು ಚರಣ.
ಗುರುವಮ ಕಾಡಿ ನೋಡತಾನ, ಒಳಗೊಮ್ಮ ಸೋಂಟ ಮಾಡತಾನ. ಗುರುವಮ ಕಾಡಿ ನೋಡತಾನ, ಒಳಗೊಮ್ಮ ಸೋಂಟ ಮಾಡತಾನ. ಗಾಚಾಗೆ ಹಿಡಿಯೋ ತಮ್ಮ ಬೇಡ ಬೇಡ ಗುರು ಚರಣ. ಗಾಚಾಗೆ ಹಿಡಿಯೋ ತಮ್ಮ.
ಬಿಡಬೇಡ ಗುರು ಚರಣ.
ನನ್ನ ಧ್ಯೇಯ ಹೋದ್ರ ದೇವರ ಬಿಡಲಂತ.
ಮಂಗಳವೇಡ ತಾಲೂಕಿನ ಸೊಲ್ಲಾಪುರ ಜಿಲ್ಲೆಯ ಡೋಣಜ ಗ್ರಾಮದ ದೇವಪ್ಪ ಗೌಡ್ರು ಭಗವಂತನನ್ನ ಕಾಣಬೇಕು, ಸತ್ಯ ವಸ್ತುವಿನ ಸಾಕ್ಷಾತ್ಕಾರ ಕಾಣಬೇಕು ಅಂತ ಮಂಗಳವೇಡ ಬಿಟ್ಟು ಭಂಡ್ರಕೋಟೆಗೆ ಬಂದಿದ್ದಾರೆ. ಆದರೆ ಆ ಸತ್ಯವಾಗಿರತಕ್ಕಂಥ ವಸ್ತು ದರ್ಶನ ಆಗ್ಬೇಕಾಗಿತ್ತು ಅಂದ್ರೆ ಸದ್ಗುರು ಮಾಸಿದ್ದೇಶ್ವರ ಸೊಲ್ಲಾಪುರದ ಶ್ರೀಮಠದಲ್ಲಿ ಯೋಗ ಸಮಾಧಿ ಒಳಗಿದ್ರು.
ಏನಾಗ್ತ್ರಿಪ್ಪ? ಹೌದು.
ಅವಾಗ ಅವ ಹೇಳ್ತಾನೆ, ದೇಹ ಹೋಗಲಿ, ಯಾಕ ದೇಹ ಇದು ನಸ್ವರದ, ಇದು ಅಶಾಶ್ವತಿಲ್ಲ, ಆದ್ದರಿಂದ ಹೋಗಲಿ ಅಂದವ.
ಏನಂತ?
ಏನಂತಾನ?
ನನ್ನ ಧ್ಯೇಯ ಹೋದ್ರ ದೇವರ ಬಿಡಲಂತ ಗಚ್ಚಿ ಪಾದ
ಹಿಡಲಾನ.
ಸ್ವಚ್ಛ ಮನಸ್ಸಿನ ದೇವಪ್ಪ ಗೌಡಗ ತಂದಿ ಹತ್ತಿರ ತಂದಾನ.
ಅಮರಾಯ ಸ್ವಚ್ಛ ಮನುಷ್ಯನ ದೇವಪ್ಪ ಗೌಡಾಗ ತಂದಿ ಹತ್ತಿರ ತಂದಾನ.
ಮಾಧುಲಿಂಗನ ರೂಪ ಬಂಗಾರ ವರ್ಣ ದೇವಪ್ಪ ಗೌಡಗ ತೆರದ ನೋಡ್ಯನ ಕಣ್ಣ.
ಮಾಧುಲಿಂಗನ ರೂಪ ಬಂಗಾರ ವರ್ಣ ದೇವಪ್ಪ ಗೌಡ ತೆರೆದ ನೋಡನ ಕಳ್ಳ.
ಗಟ್ಟಿಯಾಗಿ ಹಿಡಿಯೋ ತಮ್ಮ ಬಿಡಬ್ಯಾಡ ಗುರು ಚರಣ.
ವ್ಯಾಸರಾಯ ಗುರುವ ಮದಗೊಂಡನ ಸೇವಕ.
ನಿನ್ನ ಗ್ರಾಮಕ್ಕ ನಾನೇ ಬರ್ತೀನಿ ಅಂತ.
ಏನಂತಾನ?
ಅಂತ ನಿನ್ನ ಗ್ರಾಮಕ್ಕ ನಾನೇ ಬರ್ತೀನಿ ಅಂತ ಮಾಲನ ಕೊಟ್ಟ
ವಚನ.
ದೇವಪ್ಪ ಗೌಡಗ ಮೂರು ಹಳ್ಳ ಕೊಟ್ಟ ದೇವರವೆಂತ ಕೈಗೋಣ.
ಭಕ್ತಾಗ ದೇವಪ್ಪ ಗೌಡಗ ಮೂರು ಹಳ್ಳ ಕೊಟ್ಟ ದೇವರದೆಂಥ ಕೈಗೋಣ.
ಮುಂದ ನಡಿ ಹಿಂಬಾಲ ಬರ್ತೀನ ಹೊಳ್ಳಿ ನೋಡ ಬ್ಯಾಡ ಊರತನ.
ಮುಂದ ನಡಿ ಹಿಂಬಲ ಬರ್ತೀನ ಹೊಳ್ಳಿ ನೋಡ್ಬ್ಯಾಡ ಊರು ತಾನ.
ಗುರುವ ಮದಗೊಂಡ ಕವಿ ಮಾಡಿ ತಿಳಿಸಾರ ಮಾಡಿ ಹಿಂತ ಗಾಯನ. ಮನಮಿ ಮದಗೊಂಡ
ಕವಿ ಮಾಡಿ ತಿಳಿಸಾರ ಮಾಡಿ ಇಂಥ ಗಾಯನ.
ತಮ್ಮ ಬಿಡಬೇಡ ಗುರು ಚರಣ.
ನಿಂತ ಹಾಡವರಲ್ಲಿ ಕುಳಿತ ಕೇಳವರಿಲ್ಲಿ, ನಿಂತ
ಹಾಡವರಲ್ಲಿ ಕುಳಿತ ಕೇಳವರಿಲ್ಲಿ,
ಏನ ಶಬ್ದ ದೋಷದ ಮಾಪಿ ಬೇಡುವೆ ಸಬದಲ್ಲಿ,
ಏನು ಶಾಸ್ತ್ರ ದೋಷದ ಮಾಪಿ ಬೇಡುವೆ ಸಮದಲ್ಲಿ.
ನೋಡತಾನ
ಒಳಗೊಮ್ಮ ಸೋಂಗ ಮಾಡತಾನ, ಗುರು ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ. ಗಾಜಾಗಿ ಹಿಡಿಯುವ ತಮ್ಮ ಬಿಡುಗಡ ಗುರು ಚರಣ, ಗಾಜಾಗಿ ಹಿಡಿಯುವ ತಮ್ಮ ಬಿಡುಗಡ ಗುರು ಚರಣ.